ಕೊಟ್ಟಿದ್ದಾರೆ. ಮತ್ತೊಂದು
ಆ ದಾರಿಯಲ್ಲಿ ಹೋದ್ರೆ ಎಲ್ಲಿ ಹೋಗ್ತದೆ ಅದು ಕಾಡಿಗೆ?
ಇಲ್ಲ, ನಾವೀಗ ಕೆಳಗಿಂದ ತಾರ್ ರೋಡಲ್ಲಿ ಬರ್ತೀವಿ.
ಹ್ಮ್ ಹ್ಮ್
ಮೇಲೆ ಹೋಗುವಾಗ ಮೇಲೆ ಹೋಗುವಾಗ ಬಾಹುಬಲಿ ಬೆಟ್ಟದ ಕಾಂಪೌಂಡ್ ಸಿಗ್ತದೆ ನೋಡಿ, ಆ ಸೈಡಲ್ಲಿ ಬೇರೆ ಇದು ಕಂಬಿಯಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ. ಒಂದು ದೊಡ್ಡ ಬಂಡೆ ಉಂಟು, ಬಂಡೆ ಸೈಡಲ್ಲಿ ಹೋದ್ರೆ ಆ, ಇದು ಗೆಸ್ಟ್ ಹೌಸ್ ಒಳಗೆ ಸಹ ಹೋಗ್ಬೋದು. ಅಲ್ಲಿ ಸ್ಟೆಪ್ ಹತ್ತಿದ್ರೆ ಬಾಹುಬಲಿ ಬೆಟ್ಟದ ಒಳಗೆ ಹೋಗ್ಬೋದು.
ಎರಡು ಕಡೆ.
ಎರಡು ಕಡೆ ಸ್ಟೆಪ್ ಇದೆ. ಹಾಗೆ ಸೊ ಹುಡುಗಿಯನ್ನು ಚುಡಾಯಿಸೋದು ಇದು ಹೀಗೆ ಇತ್ತು. ಈಗ ಸೌಜನ್ಯನ ಕೇಸ್ ಆಗೋ ತನಕ ಅವ್ರ ಕಚೇರಿಲಿ ಇಲ್ಲ. ಅದ್ರ ನಂತರ ಕಚೇರಿಲಿ ಪೋಸ್ಟಿಂಗ್ ಮಾಡಿ ಕೊಟ್ಟಿದ್ದಾರೆ ಅಂತ ಕಾಣ್ತದೆ ಅವ್ರಿಗೆ. ಅವರ ಅಪ್ಪನ ಪೋಸ್ಟಿಂಗ್ ಏನಂತ ಗೊತ್ತಿಲ್ಲ. ಆದ್ರೆ ಈ ರವಿರಾಜನು, ರವಿ ಪೂಜಾರಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಡ್ಯೂಟಿ ಆ ದಿವಸ ಡ್ಯೂಟಿ. ಇವರೊಟ್ಟಿಗೆ ಶಿವಪ್ಪ ಮಲೆಕುಡಿ ಯಾರೋ ಇದ್ರು, ಇನ್ನೂ ಇದ್ರು. ಆದ್ರೆ ಇವರು ಹಾ ಇವ್ರು ಮೈನ್ ಇವರು ಅವ್ರು ಇದ್ರು.
ಶಿವಪ್ಪ ಮಲೆಕುಡಿಯ ಇದ್ದ.
ಅವರ ಎಸ್ಕೇಪ್ ಅವರ ಫ್ಯಾಮಿಲಿ ಇದ್ದ ಕಾರಣ ಅವ್ರು ಅವರಷ್ಟಿಗೆ ಹೋದ್ರು, ಅವ್ರು ಇದ್ರಲ್ಲಿ ಜಾಯಿನ್ ಆಗ್ಲಿಲ್ಲ. ಇವರು ಈ ಇವನು ಸಂತೋಷ್ ಅವ್ರನ್ನ ಹಿಡಿದು ಕೊಟ್ಟು ಇವರಿಬ್ರು ಎಂತ ಮಾಡಿದ್ರು, ಇವರೊಟ್ಟಿಗೆ ಸೇರಿದ್ರು. ಯಾರು ಹಿಡ್ಕೊಂಡು ಬಂದದ್ದು ಇವರು, ಹಿಡಿದು ಕೊಟ್ಟದ್ದು ಇವರಾದ್ರು, ಇವರು ಸೃಷ್ಟಿ ಮಾಡಿದ ಇವರಾದ್ರು, ಇವರನ್ನು ತಂದು ಒಪ್ಪಿಸೋದು. ಯಾಕಂದ್ರೆ ರೂಮ್ ಬಾಯ್ನವ್ರಿಗೆ ಅಲ್ಲಿ ಪವರ್ ಇರೋದು, ಪೊಲೀಸ್ನವ್ರಿಗೆ ಹಿಡ್ಕೊಡೋ ಪವರ್ ರೂಮ್ ಬಾಯ್ನವ್ರಿಗೆ. ಆದ್ರೆ ಇವರಿಬ್ಬರು ರೂಮ್ ಬಾಯ್, ಗೋಪಾಲಕೃಷ್ಣ ಮತ್ತೆ ರವಿ ಪೂಜಾರಿ. ಆದ್ರೆ ಹಿಡಿದು ಕೊಟ್ಟಾಯ್ತು, ಅವನನ್ನು ಕೇಸು ಮಾಡಿ ಆಯ್ತು, ಕೊಲೆಗಾರ ಅಂತ ಕೊಂಡೋಗಿ ಅದು ಇವನೇ ಅಂತೇಳಿ ಕೊಂಡೋಗಿ ಆಯ್ತು. ಸ್ವಲ್ಪ ದಿನ ಆಯ್ತು, ಕಳಿದ ದಿನ ಕಳೆದಾಗೆ ಇವನು ಸ್ವಲ್ಪ ಮುಖ ಎಲ್ಲ ಇರು ಕಪ್ಪು ಕಪ್ಪಾಗಿದೆ ನಮ್ಮ ಹುಡುಗಂದು, ಸ್ವಲ್ಪ ಸ್ವಲ್ಪ ಕಾಣದೇ ಹೋದ ಅವನ. ಇವನು ಸಪ್ರೇಟ್ ಗೊತ್ತಾಯ್ತು. ನಾವೆಲ್ಲ ನಮ್ಮ ಜೊತೆ ಜಾಲಿಯಾಗಿ ಅಲ್ಲಿ ನದಿಯಲ್ಲೆಲ್ಲ ಈ ಸ್ನಾನ ಮಾಡ್ತಾರಲ್ಲ, ಉಂಗುರ ಚಿನ್ನ ಏನಾದ್ರೂ ಒಂದು ಬೀಳ್ತದೆ ನದಿಯಲ್ಲಿ, ಅದನ್ನೆಲ್ಲ ತಗೊಂಡ್ರೆ ನಾವು ಖರ್ಚಿಗೆಲ್ಲ ಮಾಡಿಕೊಳ್ಳೋದು, ಮತ್ತೆ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ, ಅದನ್ನೆಲ್ಲ ನಾವು ಇಟ್ಕೊಳ್ಳೋದು, ಇವೆಲ್ಲ ಮಾಡ್ತೀವಿ. ರೂಮ್ ಬಾಯ್ನವ್ರು ನಾವೆಲ್ಲ ಒಟ್ಟು ಸೇರಿ ಅಲ್ಲಿ ಸಾಧಾರಣ ದುಡ್ಡು ಸಿಗ್ತದೆ. ಒಂದು ಟೈಮಿಗೆ ಹೋದ್ರೆ ನಾನ್ನೂರು ಐನೂರು ಈ ತರ ಚಿಲ್ಲರೆ ಕಾಸೆಲ್ಲ ಸಿಗ್ತದೆ. ಮನೆ ಮೇಲೆ ಈಗ ಹುಡುಕಿದ್ರೆ ನೀರಿನಲ್ಲಿ ಕುತ್ಕೊಂಡು ನಮ್ದು ಇದೇ ಕೆಲಸ ಅಲ್ಲಿ.
ಆ ಜನಗಳು ಕೊಂಡೋಗಿ ಬಿಸಾಡುದು ನೀರು.
ಈಗ ತಲೆ ಸುತ್ತಿ ಬಿಸಾಕ್ತಾರೆ ಕೆಲವರು, ಮತ್ತೆ ಕೆಲವರು ಈಗ ಮುಳುಗಿ ಎದ್ದಳುವಾಗ ಚೈನ್ ಎಲ್ಲ ಬಿದ್ದು ಹೋಗುತ್ತೆ, ಸೋಪ್ ಹಚ್ಚುವಾಗ ಉಂಗುರ ಬಿದ್ದು ಹೋಗುತ್ತೆ, ಮೂಗುತಿ ಏನೋ ಒಂದು ಕಳ್ಕೊಳ್ತಾರೆ. ಜನ ತುಂಬಾ ಉಂಟು ಅಲ್ಲಿ, ಅದನ್ನೆಲ್ಲ ತಗೊಳ್ಳೋರು ಮುಂಬೈನವರೆಲ್ಲ ಶೇರ್ ಮಾಡಿ ಅದು ಸಿಕ್ಕಿದ ಅವರವರು ಇಟ್ಕೊಳ್ತಿದ್ರು. ಏನ್ ಮಾಡ್ತಿದ್ರು, ಚಂದಂಗ ಇರ್ತಿದ್ದ, ಏನು ಮಾತಾಡಿದ್ರು ತರ ಆಗಿದ್ದಾನೆ ಹುಡುಗ ಅಂತೇಳಿ ನಮ್ಮ ಮನೆಯವರು ಎಲ್ಲರೂ ಮಾತಾಡ್ಸೋದು. ಅವನಿಗೆ ಆ ದಿವಸ ಈ ಹುಡುಗಿ ಕಿಡ್ನಾಪ್ ಆಗಾಗ ಇವ ಇನ್ವಾಲ್ವ್ ಆಗ್ಬಿಟ್ಟಿದ್ದಾನೆ ರವಿ ರವಿ ಪೂಜಾರಿ. ಇದು ಅವನ ಬಾಯಲ್ಲಿ ಬಂದು ನಮಗೆ ಗೊತ್ತು, ಆದ್ರೆ ನಮಗೆ ಗೊತ್ತಿಲ್ಲ ವಿಷಯ ಅಂತ ಅಂತ.
ಸೌಜನ್ಯ ಎಲ್ಲ ಕಿಡ್ನಾಪ್
ಆದಾಗ ಇವ ಇನ್ವಾಲ್ವ್ ಆಗಿದ್ದಾನೆ. ಇನ್ವಾಲ್ವ್ ಅಂದ್ರೆ ಕಾವಲಿಗೆ ಹೋಗಿರ್ಬೋದು, ಇಲ್ಲ ಅವನಿಗೆ ಏನಾದ್ರು ಊಟ ಏನಾದ್ರು ತರಿಸಿದ್ರು ಆ ಇದ್ರಲ್ಲಿ ಇನ್ವಾಲ್ವ್ ಆಗಿರ್ಬೋದು, ಇಲ್ಲ ಕೂಗಿದೆಲ್ಲ ಕಾ ಕೇಳಿ ಕೇಳಿ ಅವನು ಅವ ಹೇಳುವ ಲೆಕ್ಕದಲ್ಲಿ ತುಂಬಾ ಸರಿ ಕೇಳಿದ್ವಿ. ಆದ್ರೆ ಅವನ ವಯಸ್ಸು ಒಂದು ಇಪ್ಪತ್ತೈದು ವಯಸ್ಸು ಒಳಗೆ ಇದೆ, ವಯಸ್ಸು ಅಷ್ಟು ಕೂಡ ಆಗಿಲ್ಲ ಹುಡುಗನಿಗೆ.
ಯಾರಿಗೆ?
ಪೂಜಾರಿ.
ಹಾ, ಕಮ್ಮಿ ವಯಸ್ಸೆ. ಆದ್ರೆ ನಮಗೆಲ್ಲ ಮದುವೆ ಆದ್ರೇನೆ ಧರ್ಮಸ್ಥಳದ ರೂಲ್ಸು ಸಾಲ ಕೊಡೋದು ಸಿಬ್ಬಂದಿಗಳಿಗೆ. ಆದ್ರೆ ಅವನಿಗೆ ಮದುವೆನೇ ಆಗಿಲ್ಲ. ಅವನನ್ನು ಕರೆದು ಸಣ್ಣದನಿಗಳು ದುಡ್ಡು ಕೊಟ್ಟಿದ್ದಾರಂತೆ ಇಪ್ಪತ್ತೈದು ಸಾವಿರ. ನೀವು ಯಾಕೆ ಕೊಟ್ಟರು ಅಂತ ಗೊತ್ತಿಲ್ಲ. ಅವ ಹೇಳಿ ನಮಗೆ ಗೊತ್ತು, ಆ ಇಟ್ಕೋ ಎಲ್ಲೂ ಹೊರಗೆ ಬಾಯಿ ಬಿಡಬೇಡ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ದುಡ್ಡನ್ನು ತಂದವರೇನೋ ಮಾಡ್ದ, ಇವನೇ ಸಣ್ಣ ಎಲೆ ಎಲೆ ರಸು ಮತ್ತು ಅವನಿಗೆ ಅದು ಭಯ ಬೇರೆ ಬಂದಿದೆ ಮಿಗಿಲು, ಈ ಕೇಸಿನ ಭಯ ಒಂದು ಕಡೆ. ಏನ್ ಮಾಡುದು ಗೊತ್ತಿಲ್ಲ. ದುಡ್ಡನ್ನು ಮನೆಯಲ್ಲಿ ಸ್ವಲ್ಪ ಕೊಟ್ಟಿದ್ದಾನೆ, ಬಾಕಿ ದುಡ್ಡನ್ನು ಇವನು ಖರ್ಚು ಮಾಡೋದು, ಕುಡಿಯೋದು, ಕುಡಿತಿದ್ದ, ನೆನೆ ಹಾಕೋದು. ಅಲ್ಲಿ ರೇವತಿ ಅಂತ ಒಂದು ನೆಸ್ಕಾಫಿ ಅಂಗಡಿ ಇಟ್ಟಿದ್ದು ಲೇಡಿ ರೇವತಿ. ಆ ಹೆಂಗಸಿಗೆ ಒಂದು ನಾಲ್ಕು ಸಾವಿರದಷ್ಟು ದುಡ್ಡು ಕೊಟ್ಟಿದ್ದಾನೆ. ಕೊಟ್ಟು ಏನೇ ಕಷ್ಟ ಇದ್ರು ನಮ್ಮಲ್ಲಿ ಇರುತ್ತೆ, ಆ ಹೆಂಗಸಿನ ಹತ್ರ ಹೇಳ್ಕೊಳ್ತಿದ್ದ. ಹೇಳ್ಕೊಂಡು ಹೇಳ್ಕೊಂಡು ನೋಡುವಾಗ ಒಂದ್ ದಿವಸ ಮತ್ತು ಸ್ವಲ್ಪ ಜಾಸ್ತಿ ಕುಡ್ಕೊಂಡಿದ್ದ. ಅವಾಗ ನಾವು ಹೇಳಿ ಮಾತಾಡುವಾಗ, ಏ ಹೋಗ ನಿನಗೆ ಎಂತ ಗೊತ್ತಾ ಹೋಗ ಅಂತೇಳಿ ನನ್ನ ಹತ್ರ ಹೇಳ್ದ. ಎಂತದ್ದು ಮಾರ್ರೆ ನಿನಗೇನು ಬಾರಿ ಗೊತ್ತು, ನೀನೆಂತ ಆಗೋದು, ನೀನು ಸೌಜನ್ಯ ಯಾರು ಕೊಟ್ಟರು ಗೊತ್ತಾ ನಿಮಗೆ ಅಂತ ಹೇಳಿದ.
ಅವನೇ ರವಿ ಪೂಜಾರಿ.
ಹಾ, ನಾನು ನನಗೆ ಗೊತ್ತಿಲ್ಲ ಮಾರ್ರೆ, ನೀನು ನಿನಗೆ ಬಾರಿ ಗೊತ್ತಾ, ನೀನು ಹೇಳು ನೋಡುವ ಅಂತ ಹೇಳಿ. ನಾನು ಹೇಳುದಿಲ್ಲ ಅಂತ ಹೇಳು ಮಾರ್ರೆ, ಪರವಾಗಿಲ್ಲ ಹೇಳು ಮಾರ್ರೆ, ನಾನು ಯಾರಿದ್ರೆ ಹೇಳೋದಿಲ್ಲ, ಹೇಳು ಹೇಳು ಅಂತ ಹೇಳ. ಅಷ್ಟು ಹೇಳುವಾಗ ಹೇಳ್ತಾನೆ, ಸಣ್ಣದನಿಗಳು ಮಗ ಕೊಂದದ್ದು ನಿನಗೆ ಗೊತ್ತಿಲ್ಲ, ಬೇರೆ ವಿಷಯ, ಹೋಗು ಮಾರ್ರೆ ಅಂತೇಳಿ ಹೋದ. ನನ್ನನ್ನು ಬಿಟ್ಟು ಆಚೆ ಹೋದ ಮಾಡ್ಕೊಂಡು. ಆ ದಿವಸ ಹಾ ಅಂತ ಹೇಳ್ದ, ಸಣ್ಣದನಿಗಳ ಮಗ ಅಂತ ಅವನು ಹೇಳ್ದ ಹೇಳ್ದ ನನ್ನ ಹತ್ರ ಬಾಯಿ ಬಿಟ್ಟು ಹೇಳ್ದ, ಕಂಡೀಷನ್ ನನ್ನ ಹತ್ರ ಹೇಳ್ಬಿಟ್ಟ.
ಸಣ್ಣ ದನಿಗಳ ಮಗ ರವಿ ಪೂಜಾರಿ ಹೇಳಿದ್ದು.
ಹೇಳ್ದಾಗಲೇ ನನಗೆ ಭಯ ಆಗೋಯ್ತು. ಆದ್ರೆ ಇವನು ಹುಚ್ಚ, ಇವನು ಮತ್ತೆ ಯಾರು ನಂಬೋದು, ಇವ್ನು ಹೇಳ್ತಾನೆ ಯಾರು ನಂಬೋದು, ಸಣ್ಣದನಿಗಳ ಮಗ ಈಗ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ನಂಬ್ಲಿಕ್ಕೆ ಸಾಧ್ಯ? ಆ ತರ ನನ್ನ ಮನಸ್ಸಲ್ಲೇ ಆಯ್ತು. ಆದ ನಂತರ ಅವ ಯಾವಾಗಲೂ ಇದ್ದ. ಅವತ್ತು ಸಾಯಂಕಾಲ ಮೂರುವರೆ ಗಂಟೆ ಆಯ್ತು. ಅವರು ಬಂದರು, ಬಾಲಕೃಷ್ಣವರು ಮ್ಯಾನೇಜರ್, ರಾಜೇಶ್ ಮ್ಯಾನೇಜರ್ ಇಬ್ಬರು ಬಂದರು.
ಅಲ್ಲ, ನೀವು
ಇಬ್ಬರು ಬಂದು ಇವನನ್ನು ಜೋರು ಮಾಡಿದ್ರು. ರವಿ ಪೂಜಾರಿ ಮ್ಯಾನೇಜರ್ ಸತ್ತೋದ್ರಂತೆ ಈಗ, ಅವ್ರು ಸತ್ತೋದ್ರಂತೆ.
ಬಾಲಕೃಷ್ಣ ಯಾರು?
ಎಲ್ಲ ಬೀಡಿನಲ್ಲಿ ಊಟ ಮಾಡಿ ಬಂದವರು, ಬೀ ಆ ಕಡೆ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಊಟ ಮಾಡಿ ಬಂದಿದ್ದಾರೆ.
ಎಲ್ಲಿ? ಹಾ,
ಊಟ ಮಾಡಿ ಬಂದವರು ಆಫೀಸಲ್ಲಿ ಬಂದು ಸತ್ತೋದ್ರು ಅಂತ ಹೇಳಿದ್ರಪ್ಪ.
ಯಾವಾಗ ಇದು?
ಇದು ಈಗ ಸದ್ಯದಲ್ಲೇ ಆಗಿದ್ದು, ಎರಡು ವರ್ಷ.
ಬಾಲಕೃಷ್ಣ
ಹಾ, ಬಾಲಕೃಷ್ಣ ಅವರು ಏನು ಕ್ಯಾಸ್ಟ್ ಅಂತ ಗೊತ್ತಿಲ್ಲ, ಪೂಜಾರಿ ಅಂತ ಗೊತ್ತಿಲ್ಲ, ನಾಯ್ಕ, ಹಾ ಬಾಲಕೃಷ್ಣ ನಾಯ್ಕ ಅಂತ
ಬಾಲಕೃಷ್ಣ ನಾಯಕ ಅಂತ ಹೇಳಿ
ಇರ್ಬೇಕು, ನಾಯ್ಕ ಅಂತ ಮ್ಯಾನೇಜರ್, ಇಬ್ಬರು ಮ್ಯಾನೇಜರ್ ಮ್ಯಾನೇಜರ್ ಇವರಿಗೆಲ್ಲ ಸೌಜನ್ಯ ಸತ್ತ ಮೇಲೆ ಮ್ಯಾನೇಜರ್ ಪೋಸ್ಟ್ ಸಿಕ್ಕಿದ್ದು ಎಲ್ರಿಗೂ.
ಇನ್ಕ್ವೈರಿ ಮ್ಯಾನೇಜರ್. ಹಾ, ಎಲ್ರಿಗೂ.
ಬಾಲಕೃಷ್ಣ, ರಾಜೇಶ್ ಇವರಿಗೆಲ್ಲ ಒಂದು.